ನಮ್ಮೆಲ್ಲ ಸ್ನೇಹಿತರೆ, ತಾವೆಲ್ಲ ನೋಡ್ತಾ ಇದ್ದೀರಾ, ಇದೇ ಊಟಿ. ಊಟಿಯ ಒಂದು ವ್ಯೂ ನಿಮಗೆ ಕಾಣ್ತಾ ಇದೆ, ಸರಿನಾ? ಈ ವ್ಯೂನಲ್ಲಿ ನಿಮ್ಗೊಂದು ಇದು ತೋರಿಸ್ತಾ ಇದ್ದೀನಿ. ಇದು ರೈಸ್ ಕೋರ್ಸ್, ಊಟಿಯಲ್ಲಿರ್ತಕ್ಕಂತಹ ರೈಸ್ ಕೋರ್ಸ್. ಇದು ರೈಸ್ ಕೋರ್ಸ್. ಅಲ್ಲಿ ನೋಡಿ, ಅಲ್ಲೊಂದು ಟ್ರ್ಯಾಕ್ ಇದೆ, ಅಲ್ಲೊಂದು ಟ್ರ್ಯಾಕ್ ಇದೆ, ಇದೊಂದು ಟ್ರ್ಯಾಕ್ ಇದೆ, ಡಬಲ್ ಟ್ರ್ಯಾಕ್ ಇದೆ. ಇದು ರೈಸ್ ಕೋರ್ಸ್. ಓಕೆ, ನಂತರ ಊಟಿಯ ವ್ಯೂ ಲೊಕೇಶನ್ನು ಕೂಡ ತಾವೆಲ್ಲ ಗಮನಿಸ್ತಾ ಇದ್ದೀರಾ. ನಾವು ಸುಮಾರು ಎರಡು ಮೂರು ದಿನಗಳ ಕಾಲ ಇದ್ವಿ. ಮಹೇಂದ್ರ ಕ್ಲಬ್ಬಲ್ಲಿ ನಾವು ರೂಮ್ ಇತ್ತು ನಮ್ಮದು. ಭಾಳ ಚೆನ್ನಾಗಿ ವೀಕ್ಷಣೆಯನ್ನು ಮಾಡಿದ್ವಿ. ಹಲವಾರು ಕಡೆ ತುಂಬ ಬ್ಯೂಟಿಫುಲ್ಸ್ ಓಲ್ಡ್ ಸ್ಟೈಲ್ಸ್ ರೂಮ್ಸ್ಗಳಿದೆ, ತುಂಬ ಚೆನ್ನಾಗಿದೆ ಮಹೇಂದ್ರ ಕ್ಲಬ್ಬಲ್ಲಿ. ಮತ್ತು ವ್ಯೂವ್ಸು ಏನೇನೋ ನಾನು ಭಾಳ ಭಾಳ ಎಂಜಾಯ್ ಮಾಡಿದ್ದೀವಿ ರೀ. ತಾವು ಕೂಡ ಬಂದು ನೋಡ್ರಿ, ಎಂಜಾಯ್ ಮಾಡಿ. ಇದು ಬಿ ಬಿ ಎ ವಾಯ್ಸ್ನಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಶಬ ಪಟೇಲ್. ಜೊತೆಗೆ ಬಿ ಬಿ ಎ ವಾಯ್ಸ್ ಅಂದರೆ ಬಸವ ಬುದ್ಧ ಅಂಬೇಡ್ಕರ್ ವಾಯ್ಸ್ ಎಂಬುವಂಥ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಆಗಿ, ಶೇರ್ ಮಾಡಿ. ಇನ್ನೂ ಹಲವಾರು ವಿಚಾರಗಳು ಸಿಗ್ತಾನೆ ಇರುತ್ತೆ.